Hello everyone, welcome back to my daily cooking vlogs. ಸೋಮವಾರ ಸಂಜೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸಂಜೆ ಆಫ್ಟರ್ ಸ್ಕೂಲ್ Hitaishಗೆ ನಾನಿಲ್ಲಿ ಆಮ್ಲೆಟ್ ಮಾಡಿಕೊಡ್ತಾ ಇದ್ದೀನಿ. ಡೈಲಿ ಫಸ್ಟಿಂದ ನಂದು ವಿಡಿಯೋಸ್ ಎಲ್ಲ ನೋಡ್ತಾ ಇರೋರಿಗೆ ಗೊತ್ತಿರುತ್ತೆ, ಅವ್ನಿಗೆ ಆಫ್ಟರ್ ಸ್ಕೂಲ್ ಒಂದು ಎಗ್ ಯಾವುದಾದ್ರೂ ರೀತಿನಲ್ಲಿ, ಇಲ್ಲ ಬಾಯ್ಲ್ಡ್ ಎಗ್, ಈ ರೀತಿ ಆಮ್ಲೆಟ್ ಯಾವುದಾದ್ರೂ ಒಂದು ಮಾಡಿಕೊಡ್ತೀನಿ. ಅವನು ಸಂಜೆ ಸ್ಕೂಲಿಂದ ಬಂದು ಊಟ ಮಾಡೋದು ಅಥವಾ ಬೇರೆ ಏನಾದರೂ ಬೆಳಗ್ಗೆ ತಿಂಡಿ ಮಿಕ್ಕಿದ್ರೆ ತಿನ್ನೋದು ಅದೆಲ್ಲ ಅಭ್ಯಾಸ ಮಾಡಿಲ್ಲ ಅವನಿಗೆ. ಹಾಗಾಗಿ ಒಂದು ಎಗ್ ಆ ಟೈಮ್ನಲ್ಲಿ ನಾನು ಕೊಟ್ಬಿಡ್ತೀನಿ. ಅರ್ಧ ಗಂಟೆ ಅಷ್ಟೇ ಟೈಮ್ ಇರೋದು ಮಂಡೇಯಿಂದ ಥರ್ಸ್ಡೇ ತನಕ. ಮತ್ತು ಆ ಅರ್ಧ ಗಂಟೆ ಟೈಮ್ನಲ್ಲಿ snacks, ಹಾಲು ಎಲ್ಲ ಮುಗಿಸ್ಕೊಂಡು ಮತ್ತೆ ಅವ್ನು ಚೆಸ್ ಕ್ಲಾಸಿಗೆ ಹೋಗಬೇಕು. ಇವತ್ತು ಅವ್ನ ಡಿಮ್ಯಾಂಡ್ ಇತ್ತು, ಎಲ್ಲೋ ಟಿವಿನಲ್ಲಿ ನೋಡಿಬಿಟ್ಟಿದ್ದಾನೆ ಸ್ವೀಟ್ ಕಾರ್ನಿಂದ ಒಂದು ಏನು ಸ್ನ್ಯಾಕ್ ಐಟಮ್ ಮಾಡೋದು, ನನಗೆ ಅದೇ ರೀತಿ ಮಾಡಿಕೊಡು, ಅದೇ ರೀತಿ ಮಾಡಿಕೊಡು ಅಂತ ಒಂದು 3-4 ಡೇಸಿಂದ ಹೇಳ್ತಾ ಇದ್ದ. ಸೊ ಹಾಗಾಗಿ ಸ್ವೀಟ್ ಕಾರ್ನ ತಂದಿದ್ದೆ. ಅವ್ನು ಹೇಳ್ತಾ ಇರ್ಬೇಕಾದ್ರೆ ವಿಡಿಯೋ ನೋಡಿದಾಗಲೇ ನನಗೆ ಸುಲಭ ಅಂತಲೇ ಅನ್ನಿಸ್ತು. ಅಂದರೆ ಸ್ವೀಟ್ ಕಾರ್ನ್ದನ್ನು ಅದು ಎಳೆಗಲ್ಲಿ ಏನಿರುತ್ತಲ್ಲ ಅದನ್ನು ಟೂತ್ ಪಿಕ್ಗೆ ಈ ರೀತಿ ಪ್ರಿಕ್ ಮಾಡಿ ಎಣ್ಣೆಯಲ್ಲಿ ಫ್ರೈ ಮಾಡೋದು. ನಾನು ಅದನ್ನು ಟೂತ್ ಪಿಕ್ಗೆ ಹಾಕಕ್ಕೆ ಹೋಗ್ತಾಯಿದ್ರೆ ಆಗ್ತಾನೇ ಇಲ್ಲ. ಎಷ್ಟು ಟ್ರೈ ಮಾಡ್ತಾಯಿದ್ದೀನಿ, ಅದು ತುಂಬ ಎಳೆಯದಾಗಿತ್ತು ಸ್ವೀಟ್ ಕಾರ್ನು. ಕೈ ಹಾಕಿದ್ರೆ ಸಾಕು ಎಲ್ಲ ಪೀಸ್ ಪೀಸಾಗಿ ಹೋಗ್ತಾಯಿತ್ತು. ಇಲ್ಲ ಒಂದೇ ಒಂದು ಟೂತ್ ಪಿಕ್ಗೆ ಒಂದು 3ರಿಂದ 4 ಇದು ಮಾತ್ರ ಇದಾಗ್ತಾಯಿತ್ತು ಅಷ್ಟೇ. ನಾನು ಹೇಳಿದೆ ಅವನಿಗೆ ಬಿಡಿಸ್ಬಿಟ್ಟು ಬಿಡಿ ಬಿಡಿಯಾಗಿ ಏನು ಕ್ರಿಸ್ಪಿ ಕಾರ್ನ್ ಬರುತ್ತೆ ನೋಡಿ, ಆ ರೀತಿ ನಿಮಗೆ ಮಾಡಿಕೊಡ್ತೀನಿ, ಎರಡೂ ಟೇಸ್ಟ್ ಸೇಮ್ ಇರುತ್ತೆ ಅಂದರೆ ಅವ್ನು ಕೇಳ್ತಾ ಇಲ್ಲ, ಇಲ್ಲ ನನಗೆ ಅದೇ ರೀತಿಯೇ ಬೇಕು, ಕಡ್ಡಿಗೆ ಸಿಕ್ಸಿರ್ತಾರೆ ಕಡ್ಡಿಗೆ ಸಿಕ್ಸಿರ್ತಾರೆ ಅಂತಲೇ ಹೇಳ್ತಾ ಇದ್ದ. ಇನ್ನೇನು ಮಾಡೋದು ಅಂತ ಟ್ರೈ ಮಾಡೋಷ್ಟು ಟ್ರೈ ಮಾಡಿದೆ, ಬಟ್ ನನ್ನ ಕೈಲಿ ಆಗಲೇ ಇಲ್ಲ. ಸ್ವೀಟ್ ಕಾರ್ನ್ ಇದು ಬೇಯಿಸಿಲ್ಲ, ಇದು ಹಸಿದೇನೆ ಎಳೆ ಸ್ವೀಟ್ ಕಾರ್ನ್ ಇದು. ತುಂಬಾ ಒಂದು ಸ್ವಲ್ಪ ಪ್ರೆಷರ್ ಹಾಕಿ ಅದು ಎಳೆಗಳನ್ನ ಬೇರೆ ಮಾಡೋಣ ಅಂತ ಇದ್ದರೆ ಅದು ಅರ್ಧರ್ಧಕ್ಕೆ ಕಟ್ಟೆ ಆಗ್ತಾಯಿತ್ತು. ನೋಡಿ ಎಷ್ಟು ಎಳೆದು, ನನಗಂತೂ ತುಂಬ ಕಷ್ಟ ಆಗೋಯ್ತು, ಹೆಂಗಪ್ಪ ಮಾಡೋದು ಇದನ್ನು ಅಂತ ಅಂದ್ಕೊಂಡಿದ್ದೆ. ಆಮೇಲೆ ಒಂದು ಪ್ಲ್ಯಾನ್ ಮಾಡಿಲ್ಲ, ಇದನ್ನು ಬೇರೆ ಬೇರೆಯೇ ಪೀಸ್ ಮಾಡಿಬಿಟ್ಟು, ಅಂದರೆ ಬಿಡಿ ಬಿಡಿಯಾಗೇ ಬಿಡಿಸ್ಬಿಟ್ಟು ಅವನೊಬ್ಬಂಗೆ ಆಗೋಷ್ಟು ಅಷ್ಟೇ ಅಲ್ವಾ ಅಂತ ಅಂದ್ಬಿಟ್ಟು ಕಡ್ಡಿಗೆ ಒಂದೊಂದೇ ಸ್ವೀಟ್ ಕಾರ್ನ್ದು ಇದನ್ನು ಸಿಗಿಸ್ತಾ ಹೋದೆ. ನೋಡಿ ಎಷ್ಟು ಕಷ್ಟ ಆಗ್ತಾಯಿತ್ತು ನನಗೆ. ಆ ಟೂತ್ ಪಿಕ್ಕನ್ನು ಒಳಗಡೆ ಹಾಕ್ಬಿಟ್ಟು ಜಸ್ಟ್ ಅದನ್ನು ಹೀಗೆ ಈಸಿಯಾಗಿ ಆ ಟಿವಿನಲ್ಲೇನೋ ತೋರಿಸ್ಬಿಟ್ರು ಈಸಿಯಾಗಿ ಹಿಂಗೆ ಮಾಡಿಬಿಡೋದು ಅಂತ, ಬಟ್ ರಿಯಾಲಿಟಿ ತುಂಬಾ ಕಷ್ಟ ಇದೆ ಅದು ಮಾಡೋದಕ್ಕೆ. ನೋಡೋವರೆಗೂ ನೋಡಿದೆ, ಅದು ಅರ್ಧ ಅರ್ಧ ವೇಸ್ಟೇ ಆಗ್ತಾಯಿತ್ತು. ಹಾಗಾಗಿ ನೀಟಾಗಿ ಇದನ್ನು ಬಿಡಿಸ್ಕೊತಾ ಇದ್ದೀನಿ ಕಾಳುಗಳನ್ನ. ನೋಡಿ ಅದು ಒಂದು 2 ಲೈನ್ ಕಾಳು ಕ್ಲಿಯರ್ ಆದರೆ ಇನ್ನು ಮಿಕ್ಕಿದ ಕಾಳುಗಳನ್ನೆಲ್ಲ ನಾವು ಈಸಿಯಾಗಿ ಬಿಡಿಸ್ಬಿಡ್ಬೋದು. ಸ್ವಲ್ಪನೂ ಸಹ ಇದಕ್ಕೂ ಅಂಟ್ಕೊಳ್ದೇ ಇರೋ ರೀತಿಯಲ್ಲಿ ಕಾಳುಗಳೆಲ್ಲ ಬಿಡಿ ಬಿಡಿಯಾಗಿ ಬಿಡಿಸಿ ಆ ಒಂದೊಂದನ್ನೇ ಕಾಳುಗಳನ್ನ ಈ ಟೂತ್ ಪಿಕ್ಗೆ ನಾನಿಲ್ಲಿ ಚುಚ್ತಾ ಇದ್ದೀನಿ. ನನ್ನ ರೀತಿ ಮಾಡೋಕ್ಕೋಯ್ತು ಅಂದರೆ ದಿನ ಪೂರ್ತಿ ಮಾಡ್ತಾನೇ ಇರಬೇಕು. ಇನ್ನೇನು ಮಕ್ಕಳು ಕೇಳ್ತಾರೆ ಅಂತ ಅಂದಮೇಲೆ ಅವ್ರ ಇಷ್ಟದ ಹಾಗೇ ಮಾಡಬೇಕಲ್ವಾ.
ಸೊ ಎಲ್ಲನೂ ರೆಡಿ ಮಾಡಿ ಇಟ್ಟು ಅದನ್ನು ಬಿಸಿ ನೀರಿನಲ್ಲಿ ಸ್ವಲ್ಪ ಬೇಯಿಸ್ಕೊಂಡು ಉಪ್ಪು ಹಾಕಿ ಶೋಧಿಸಿ ಇಟ್ಕೋತಾ ಇದ್ದೀನಿ. ನೀಟಾಗಿ ಬೇಯಿಸ್ಕೊಂಡಿದ್ದೀನಿ. ಸ್ವಲ್ಪನೇ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಸ್ವಲ್ಪನೇ ಪ್ರಮಾಣದಲ್ಲಿ ಮಾಡಿದೆ. ಅಷ್ಟು ಪ್ರಮಾಣ ಮಾಡೋದಕ್ಕೇ ನನಗೊಂದು ಅರ್ಧ ಗಂಟೆ ತೊಗೊಂಡೆ ಆ ಒಂದೊಂದೇ ಎಳೆಗಳನ್ನ ಟೂತ್ಪಿಕ್ಕಿಗೆ ಹಾಕೋಕ್ಕೆ ಅಂತ. ಅಷ್ಟರಲ್ಲಿ Hitaishಗೆ ಆಟೋನೂ ಸಹ ಬಂತು, ಚೆಸ್ ಕ್ಲಾಸಿಗೆ ಹೋದ. ಇನ್ನು ಅವ್ನು ಬರೋದು 1 ಅವರ್ ಆಗುತ್ತೆ ಟೈಮು. ಅಷ್ಟರಲ್ಲಿ ನಾನು ಮಿಕ್ಕಿದ ಕೆಲಸ ಎಲ್ಲ ಮಾಡ್ಕೋತಾ ಇದ್ದೀನಿ. ದೋಸೆಗೆ ಅಕ್ಕಿ ಬೇಳೆ ಎಲ್ಲ ನೆನೆ ಹಾಕಿಟ್ಟಿದ್ದೆ, ಅದನ್ನೆಲ್ಲ ರುಬ್ಬಿ ಅದಕ್ಕೆ ಉಪ್ಪು ಹಾಕಿ ಇಡ್ತಾಯಿದ್ದೀನಿ. ಅವ್ನು ಬರೋ ಅಷ್ಟರಲ್ಲಿ ಬಿಸಿ ಬಿಸಿ ಮಾಡಿಕೊಡೋಣ ಅವ್ನು ಕೇಳಿರೋ ಅಂಥ snacks ಅಂತ ಅಂದ್ಬಿಟ್ಟು. ನಾನು ದೋಸೆ ಮಾಡಿದಾಗಲಾಗಲಿ ಅಥವಾ ಇಡ್ಲಿ ಮಾಡಿದಾಗಲಿ ಬೆಳಗ್ಗೆ ಮಾಡಿಬಿಟ್ರೆ ಅದೇ ಮಧ್ಯಾಹ್ನದ ತನಕನೂ ಆಗ್ತಾಯಿತ್ತು. ಹಾಗಾಗಿ ಇವಾಗ ಸ್ವಲ್ಪ ಪ್ರಮಾಣ ಕಡಿಮೆ ಮಾಡಿದ್ದೀನಿ. ಅಂದರೆ 2 ಕಪ್ ಅಕ್ಕಿ ಹಾಕೋ ಕಡೆ 1.5 ಕಪ್ ಅಕ್ಕಿ ಹಾಕ್ತೀನಿ. ಕರೆಕ್ಟಾಗಿ ಬೆಳಗ್ಗೆ ತಿಂಡಿಗೆ ಖಾಲಿ ಆಗುತ್ತೆ. Hitaish ಸಹ ಮನೆಗೆ ಬಂದ. ನಾನೆಲ್ಲ ಪ್ರಿಪೇರ್ ಮಾಡೋ ಅಷ್ಟರಲ್ಲಿ ಈ ಬೇಯಿಸಿಟ್ಕೊಂಡಿರೋ ಅಂಥ ಕಾರ್ನ್ ಇದಕ್ಕೆ ಸ್ವಲ್ಪ ಕಾರ್ನ್ಫ್ಲೋರು ಮತ್ತು ಒಂದು ಸ್ವಲ್ಪನೇ ಸ್ವಲ್ಪ ಕಾಳು ಮೆಣಸಿನ ಪುಡಿ, ಉಪ್ಪು ಹಾಕ್ಬಿಟ್ಟು ಜಸ್ಟ್ ಈ ರೀತಿ ಏನು ಟಾಸ್ ಮಾಡ್ಕೊಳ್ಳೋದು ಅಷ್ಟೇ. ಬೇಕು ಅಂದರೆ ಒಂದು ಸ್ವಲ್ಪ ನೀರು ಹಾಕ್ಕೋಬೋದು. ನಾನು ಸ್ವಲ್ಪ ನೀರು ಹಾಕ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಒಂದು ಸ್ವಲ್ಪ ಕೈನಲ್ಲಿ ಚಿಮುಕಿಸ್ದೆ ಅಷ್ಟೇ ನೀರು. ತುಂಬಾ ನೀರು ನೀರು ಥರ ಆಗೋಯ್ತು ಅಷ್ಟಕ್ಕೇನೆ. ಅದು ನೀರಿನಲ್ಲಿ ಬೇಯಿಸ್ಕೊಂಡಿರ್ತೀವಲ್ವ, ಅದನ್ನು ಸ್ವಲ್ಪ ನೀರು ಬಿಟ್ಕೊಂಡಿರುತ್ತೆ. ತುಂಬ ನೀರಾಗೋಯ್ತಲ್ಲ ಅಂತ ಹೇಳ್ಬಿಟ್ಟು ಮತ್ತೆ ಇನ್ನೊಂದು ಸ್ವಲ್ಪ ಕಾರ್ನ್ಫ್ಲೋರ್ನ ಹಾಕ್ಬಿಟ್ಟು ಎಲ್ಲದಕ್ಕೂ ನೀಟಾಗಿ ಕೋಟಿಂಗ್ ರೆಡಿ ಮಾಡಿಕೊಂಡು ಇದನ್ನು ಡೀಪ್ ಫ್ರೈ ಮಾಡಿಕೊಂಡೆ ಎಣ್ಣೆಯಲ್ಲಿ. ಬೇಕಿದ್ದರೆ ಓವನಲ್ಲಿ ಇಟ್ಟು ಒಂದು 180 ಅಥವಾ 200 ಡಿಗ್ರಿ ಸೆಲ್ಸಿಯಸ್ನಲ್ಲಿ ನೀವು ಬೇಕ್ ಸಹ ಮಾಡ್ಕೋಬೋದು. ಅದನ್ನು ಯಾರು ತೆಗಿತಾರೆ ಮತ್ತೆ ಓವನ್ನ ಹೊರಗಡೆಗೆ ಅಂತ ಅಂದ್ಬಿಟ್ಟು ನಾನು ಇಲ್ಲೇ ಡೀಪ್ ಫ್ರೈ ಮಾಡ್ತಾಯಿದ್ದೀನಿ. ಡೀಪ್ ಫ್ರೈ ಮಾಡ್ತಾ ಇರ್ಬೇಕಾದ್ರೇ ತುಂಬಾ ಚೆನ್ನಾಗಿ ಅದರದ್ದು ಅರೋಮ ಬರ್ತಾಯಿತ್ತು, ಒಳ್ಳೆ ಘಮ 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 ಅಂತ ಇತ್ತು ಮನೆಯೆಲ್ಲ. ನನಗೆ ಸ್ವಲ್ಪ ಪ್ರಮಾಣದಲ್ಲೇ ಮಾಡಿದ್ದಿದ್ದಲ್ವಾ, ತುಂಬ ಏನು ಅದಕ್ಕೆ ಮತ್ತೆ ಎಕ್ಸ್ಟ್ರಾ ಸಾಸೆಲ್ಲ ಹಾಕಿ ಈರುಳ್ಳಿ ಎಲ್ಲ ಒಗ್ಗರಣೆ ಹಾಕು ಅಂತ ಹೇಳ್ತಾ ಇದ್ದ.
ತುಂಬ ಬಿಸಿ. ಹಾಂ, ಬಿಸಿ ಬಿಸಿ.
ಅದು ಅಷ್ಟೇ ಮಾಡಿರೋದು, ತಿನ್ಕೋಡು ಅಷ್ಟೇ, ಇನ್ನು ಇದಕ್ಕೆ ಇನ್ನೇನು ಮಾಡಲಿ ನಾನು ಅಂತ ಅಂದ್ಬಿಟ್ಟು ಅಷ್ಟೇ ಅವನಿಗೆ ಒಪ್ಪಿಸ್ದೆ.
ಹಾಕಿದ್ದೀನಿ, ಎಲ್ಲ ಹಾಕಿದ್ದೀನಿ.
ಕೊನೆಗೆ ಅವನು ಅದನ್ನೇ ಟೇಸ್ಟ್ ನೋಡ್ಬಿಟ್ಟು ಹಾಗೆ ತಿಂತೀನಿ, ತುಂಬಾ ಚೆನ್ನಾಗಿದೆ ಅಂತ ಹೇಳಿ ಹೇಳ್ದ. ನಾನು ಹೇಗಿರುತ್ತೋ ಏನೋ ಅಂತ ಅಂದ್ಕೊಂಡು ಸ್ವಲ್ಪ ಟೇಸ್ಟ್ ನೋಡಿದೆ ಅಷ್ಟೇ, ಬಟ್ ತುಂಬಾ ಚೆನ್ನಾಗಿತ್ತು. ನನ್ನ ಕೈಲಿ ಅದನ್ನು ಪ್ರಿಪೇರ್ ಮಾಡ್ತಾ ಮಾಡ್ತಾ ನನ್ನ ಕೈಲೇ ತಡ್ಕೊಳಕ್ಕಾಗಲಿಲ್ಲ. ಒಂದೊಂದು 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 ನಾನೇ ಅದು ಟೂತ್ಪಿಕ್ಕಿಂತ ತೊಗೊಂಡು ತೊಗೊಂಡು ತಿಂತಾನೇ ಇದ್ದೆ.
ಉಲ್ಟಾ ಮಾಡ್ಕೊತೀನಿ ಈಗ.
ಒಂದು ಕಾರ್ನ ಪೂರ್ತಿಯಾಗಿ ಬಿಡಿ ಬಿಡಿಯಾಗಿ ಬಿಡಿಸ್ಬಿಟ್ಟು ಅದಕ್ಕೇ ಕಾರ್ನ್ಫ್ಲೋರ್ ಎಲ್ಲ ಹಾಕ್ಬಿಟ್ಟು ಕ್ರಿಸ್ಪಿ ಕಾರ್ನ್ ಥರ ಮಾಡಿಕೊಂಡು ಬೇಕಾದ್ರೆ ಅದಕ್ಕೆ ಈರುಳ್ಳಿ ಒಗ್ಗರಣೆ, ಕ್ಯಾಪ್ಸಿಕಮ್ ಒಗ್ಗರಣೆ ಎಲ್ಲ ಕೊಟ್ಟರೆ ಇನ್ನೂ ಚೆನ್ನಾಗಿರುತ್ತೆ. ಇದು ಟೂತ್ಪಿಕ್ಕಾಗಿ ಹಾಕ್ಬಿಟ್ಟಿದ್ನಲ್ಲ ಅಂತ ಅಂದ್ಬಿಟ್ಟು ನಾನೆಲ್ಲ ಅದನ್ನು ಮಾಡಲಿಲ್ಲ. ಸಾಸನ್ನ ನೆಂಚ್ಕೊಂಡು ತಿಂದ್ವಿ ಇಬ್ಬರೂ. ಸಂಜೆ ಸ್ನ್ಯಾಕ್ಸು ತುಂಬಾ ಚೆನ್ನಾಗಿತ್ತು.
ಹಾಗೆ ಬೆಳಗ್ಗೆನೇ ಅವನು ಸೈಕ್ಲಿಂಗಿಗೂ ಸ್ವಲ್ಪ ಬರ್ತಾನೆ ಅಲ್ವಾ, ಒಂದು ಅರ್ಧ ಅಥವಾ 1 ಕಿಲೋಮೀಟ್ರ್ ಆಗುವಷ್ಟು. ತುಂಬಾ ಸಂಜೆ ಬೇಗ ನಿದ್ದೆ ಬರೋ ಹಾಗೆ ಮಾಡ್ತಾ ಇದ್ದ ಅವನು. ಒಂದು ಸಬ್ಜೆಕ್ಟ್ನ ಓದಿಸ್ದೆ ನಾನು, ಆಮೇಲೆ ಮ್ಯಾಥ್ಸ್ ಸ್ವಲ್ಪ ಪ್ರಾಕ್ಟೀಸ್ ಮಾಡು ಅಂತ ಹೇಳಿಬಿಟ್ಟು ಬಿಟ್ಬಿಟ್ಟು ಬಂದಿದ್ದೆ. ತುಂಬ ಓದ್ಸೋಕ್ಕೆ ಅಂತ ಕೂರ್ತಾಗ ನನಗೇನು ಅಂದರೆ ಮನ್ಸಲ್ಲಿ ಓದ್ಕೋತೀನಿ ಅಂತ ಹೇಳ್ತಾನೆ ಅವನು. ಬಟ್ ಮನ್ಸಲ್ಲಿ ಓದಿದ್ರೆ ಅವ್ನಿಗೆ ಏನು ಅರ್ಥ ಮಾಡ್ಕೋತಾ ಇದ್ದಾನೋ ಇಲ್ವೋ ನನಗೆ ಗೊತ್ತಾಗಲ್ಲ. ಸೊ ಹಾಗಾಗಿ ಜೋರಾಗಿ ಓದಬೇಕು ನೀನು ಅಂತ ಹೇಳ್ತೀನಿ ನಾನು ಯಾವಾಗ್ಲೂ. ಜೋರಾಗಿ ಓದ್ತಾ ಇದ್ದ, ಬಟ್ ತುಂಬ ಆಕಳಿಸ್ತಾ ಇದ್ದ, ತುಂಬಾ ಸುಸ್ತಾದಂಗೆ ಆಗಿತ್ತು ಅವನಿಗೂ. ಇನ್ನು ಆ ರೀತಿ ಮಾಡಿದ್ರೆ ಮಕ್ಕಳು ಓದಿದ್ರೂ ವೇಸ್ಟ್, ಏನು ತಲೆಗೆ ಹೋಗಲ್ಲ ಅಂತ ಅಂದ್ಬಿಟ್ಟು ಮ್ಯಾಥ್ಸ್ ಪ್ರಾಕ್ಟೀಸ್ ಮಾಡಿಸ್ತಾ ಇದ್ದೀನಿ ಇಲ್ಲಿ. ಇದೆಲ್ಲ ಅವನೇ ಮಾಡ್ಕೋತಾನೆ, ಒಂದು ಸಲ ನಾನು ಹೇಳ್ಬಿಟ್ಟು ಬಂದುಬಿಟ್ರೆ ಸಾಕು, ಅವನೇನೆ ನೀಟಾಗಿ ಮಾಡ್ಕೋತಾನೆ. ಅದನ್ನು ಪ್ರಾಕ್ಟೀಸ್ ಮಾಡಿ ಬಂದು ಇನ್ನು ಬೆಳಗ್ಗೆಗೆ ಇಲ್ಲಿ ದೋಸೆ ರುಬ್ಬಿದ್ದೆ ಅಲ್ವಾ, ಅದ್ರ ಜೊತೆಗೆ ಬೆಂಡೆಕಾಯಿ ಗೊಜ್ಜು ಮಾಡೋಣ ಅಂತ ಅಂದ್ಬಿಟ್ಟು ರಾತ್ರಿನೇ ರೆಡಿ ಮಾಡಿ ಇಟ್ಕೋತಾ ಇದ್ದೀನಿ ಫ್ರಿಜ್ನಲ್ಲಿ. ಬೆಳಗ್ಗೆಗೆ ನಂಗೆ ಟೈಮ್ ಸ್ವಲ್ಪ ಕಡಿಮೆ ಇರುತ್ತೆ, ಏಕೆಂದರೆ ಮಾರ್ನಿಂಗ್ ನಾನೂ ಸಹ ಸೈಕ್ಲಿಂಗ್ ಹೋಗೋದ್ರಿಂದ ಮನೆಗೆ ಬರೋದೇ 6:45 7 ಗಂಟೆ ಆಗುತ್ತೆ. ಇನ್ನು 7 ಗಂಟೆಗೆ ಬಂದು 7:45 ಅಷ್ಟರಲ್ಲಿ ನಾನು ತಿಂಡಿ ಎಲ್ಲ ಪ್ರಿಪೇರ್ ಮಾಡೋ ಅಷ್ಟರಲ್ಲಿ ಟೈಮ್ ಆಗುತ್ತೆ ಅಂತ ಅಂದ್ಬಿಟ್ಟು ಹಿಂದಿನ ದಿನವೇ ಸ್ವಲ್ಪ ತರಕಾರಿ ಎಲ್ಲ ಕಟ್ ಮಾಡಿ ಇಟ್ಕೊಬಿಟ್ರೆ ನಮಗೂ ಸಹ ಬೇಗನೆ ರೆಡಿ ಮಾಡಿಬಿಡ್ಬೋದು. ರಾತ್ರಿ ಊಟನೂ ಮುಗೀತು. 9 ಗಂಟೆ 8:45 ಅಷ್ಟರಲ್ಲೇ ಊಟ ಎಲ್ಲ ಆಗೋಗಿತ್ತು Hitaishದು ನಂದು ಎಲ್ಲ. ನೋಡಿ 9 ಗಂಟೆಗೇ ಅವನಿಗೆ ನಿದ್ದೆ ಅಂತೂ ಬಂದು ಹೋಗಿದೆ. 9 ಗಂಟೆಗೆ ನಾನು ಹಿಂಗೆ ಅವನು ಟಿವಿ ನೋಡ್ತಾನೆ ಇದ್ದ ಇನ್ನೂ. ಒಳಗೆ ಹೋಗಿ ಬರೋ ಅಷ್ಟರಲ್ಲಿ ಒಂದು 10 ನಿಮಿಷನೂ ಇಲ್ಲ ಟೈಮು. 9:15 ಅಷ್ಟರಲ್ಲಿ ಆಗಲೇ ಟಿವಿ ಪಾಡಿಗೆ ಆನ್ ಆಗಿತ್ತು. ಅವನು ಆ ಕಡೆ ತಿರ್ಕೊಂಡು ಮಲ್ಕೊಂಡೇ ಬಿಟ್ಟಿದ್ದ. ನಮ್ಮ ಮನೆಯಲ್ಲಿ ನಾವು ಫಸ್ಟಿಂದನೂ ಸ್ವಲ್ಪ ಬೇಗನೆ ಮಲ್ಕೊಬಿಡ್ತೀವಿ.
ಇದು
ತುಂಬ ಮ್ಯಾಕ್ಸಿಮಮ್ ಅಂದರೆ 10 ಗಂಟೆ 10:30 ಅಷ್ಟೇ ಆಗೋದು.
ಇದು
ಇಲ್ಲಾಂದರೆ 9:30ಗೆ ನಾವೆಲ್ಲರೂ ಮಲ್ಕೊಬಿಟ್ಟಿರ್ತೀವಿ ಅಷ್ಟು ಬೇಗ.
ಇತ್ತು ಬಾ, ಮೇಲ್ ಮಲ್ಕೊಳ್ಳೋಣ ಬಾ, ರೂಮ್ಗೆ ಹೋಗೋಣ ಬಾ.
ಏಕೆಂದರೆ ಬೆಳಗ್ಗೆ ನಾನಂತೂ 5:20 ಅಥವಾ 5:30 ಮ್ಯಾಕ್ಸಿಮಮ್ 5:30ಗೆ ಎದ್ದರೆ ನಾನು ಮಧ್ಯಾಹ್ನದೊತ್ತು ಕೆಲವ್ರಿಗೆ ಮಲಗೋ ಅಭ್ಯಾಸ ಇರುತ್ತೆ, ಆದರೆ ನನಗೆ ಮಧ್ಯಾಹ್ನದೊತ್ತು ಮಲಗೋ ಅಭ್ಯಾಸ ಇಲ್ಲ, ಪೂರ್ತಿ ಕೆಲಸನೇ ಆಗ್ತಾಯಿರುತ್ತೆ.
ಅಲ್ಲೇ ನಿದ್ದೆ ಬಂದ್ಬಿಡ್ತಾ
ಸೊ ನನಗೂ ಸ್ವಲ್ಪ ತಲೆಗೆ ದಿಂಬು ಕೊಟ್ಟರೆ ಸಾಕು, ದಿಂಬಿಗೆ ತಲೆ ಕೊಟ್ಟರೆ ಸಾಕು, ಒಂದು 2 ನಿಮಿಷದಲ್ಲಿ ನಾನೂ ಸಹ ಮಲಗಿಬಿಟ್ಟಿರ್ತೀನಿ, ಅಷ್ಟು ನಿದ್ದೆ ಬಂದುಬಿಟ್ಟಿರುತ್ತೆ ನಮಗೂ. ಇದು ಮಾರ್ನಿಂಗ್ ನೋಡಿ 6:45 ಆಗಿದೆ ಟೈಮು. ನಾನು 6:40ಗೆಲ್ಲ ಮನೆಗೆ ಬಂದುಬಿಡ್ತೀನಿ 6 ಓ ಕ್ಲಾಕಿಗೆ ಹೋದರೆ ಸೈಕ್ಲಿಂಗಿಗೆ. Hitaishಗೆ ಇತ್ತೀಚೆಗೆ ಅಂದರೆ 3-4 ಡೇಸಿಂದ ಪ್ರದೀಪ್ ಸೈಕ್ಲಿಂಗಿಗೆ ಕರ್ಕೊಂಡು ಹೋಗ್ತಾ ಇರ್ತಾರೆ. ಅವರು 6:20 6:30 ಹಾಗೆ ಹೋಗ್ಬಿಟ್ಟು ಒಂದು ಹಾಫ್ ಕಿಲೋಮೀಟರ್ ಅಷ್ಟೇ ಅವನಿಗೆ ಓಡಿಸೋದು. ಹೋಗ್ತಾ ಹಾಫ್ ಕಿಲೋಮೀಟರು, ಬರ್ತಾ ಹಾಫ್ ಕಿಲೋಮೀಟರು, 1 ಕಿಲೋಮೀಟರ್ ಆಗುವಷ್ಟು ಸೈಕ್ಲಿಂಗ್ ಮಾಡ್ತಾನೆ ಅವನೂ. ಯಾಕೆಂದರೆ ಈ ಮಕ್ಳಿಗೆ ಯಾವುದಾದ್ರೂ ರೀತಿಯಲ್ಲಿ ಒಂದು ಎಕ್ಸಸೈಸ್ ಇದನ್ನು ರೂಢಿ ಮಾಡಿಸಿರ್ಬೇಕು. ಆ್ಯಂಡ್ ಬೆಳಗ್ಗೆ ಬೆಳಗ್ಗೆ ಬೇಗ ಎದ್ದೇಳೋ ಅಂಥದ್ದನ್ನು ಸಹ ಅವರು ರೂಢಿ ಮಾಡಿಕೊಂಡ್ರೆ ಮುಂದೆ ಅವ್ರಿಗೂ ಸ್ವಲ್ಪ ಈಸಿ ಆಗತ್ತೆ. ಹಾಗಾಗಿ ಬೆಳಗ್ಗೆ ಬೆಳಗ್ಗೆ ಬೇಗನೆ ಅವನಿಗೂ ಸ್ವಲ್ಪ ಎಬ್ಬಿಸಿ ಪ್ರದೀಪ್ ಮನೆ ಹತ್ರ ಬಿಟ್ಬಿಟ್ಟು ಮತ್ತೆ ಒಂದು ಸ್ವಲ್ಪ ಮುಂದಕ್ಕೆ ಹೋಗಿ ಬರ್ತಾರೆ ಸೈಕ್ಲಿಂಗ್ ಅವರು. ಇವನು ಪಾಡಾಗಿ ಇವನು ಶೆಡ್ ಹತ್ರ ಸೈಕಲ್ ನಿಲ್ಲಿಸ್ಬಿಟ್ಟು ಮೇಲೆ ಬರ್ತಾನೆ.
ಹಿಂದಿನ ದಿನ ರಾತ್ರಿಯೇ ನಾನು ಬೆಂಡೆಕಾಯಿ ಕಟ್ ಮಾಡಿ ಇಟ್ಟಿದ್ದೆ ಅಲ್ವಾ, ಅದನ್ನು ಫ್ರಿಜ್ನಲ್ಲಿ ಇಟ್ಟಿದ್ದೆ ಅಲ್ವಾ. ಇವಾಗ ಇದನ್ನು ತೆಗೆದು ಜಸ್ಟ್ ಒಗ್ಗರಣೆಗೆ ಹಾಕೋದು ಅಷ್ಟೇ. ಇಲ್ಲ ಇದನ್ನೆಲ್ಲ ಕಟ್ ಮಾಡ್ತಾ ಕೂತ್ಕೋಬೇಕು ಅಂದರೆ ನನಗೊಂದು ಕಾಲು ಗಂಟೆ ಇದೇ ಕಟ್ ಮಾಡೋದಕ್ಕೆ ಟೈಮ್ ಬೇಕಾಗತ್ತೆ. ಈ ರೀತಿ ಮಾಡ್ಕೊಬಿಟ್ರೆ ಸುಲಭ. ಇದು ಫಸ್ಟ್ ಬೆಂಡೆಕಾಯಿ ಗೊಜ್ಜು ಮಾಡೋದಕ್ಕೆ ಬೆಂಡೆಕಾಯಿಯಲ್ಲಿರುವಂಥ ಲೋಳೆ ಎಲ್ಲ ಹೋಗಬೇಕು. ಅದನ್ನು ಒಂದು ಕಾಲು ಗಂಟೆ ಆದರೂ ಸರಿ, ಒಂದು 20 ನಿಮಿಷ ಆದರೂ ಸರಿ, ಲೋ ಫ್ಲೇಮ್ನಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡೋಕ್ಕೆ ಬಿಡ್ತೀನಿ ನಾನು. ಆ ಫ್ರೈ ಆಗುವಂಥ ಟೈಮ್ನಲ್ಲಿ ಸ್ವಲ್ಪ ಈರುಳ್ಳಿ, ಟೊಮ್ಯಾಟೊ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಅದಕ್ಕೆ ಏನೇನು ಬೇಕು ಗೊಜ್ಜಿಗೆ ಎಲ್ಲನೂ ಸಹ ರೆಡಿ ಮಾಡ್ಕೋತೀನಿ. ಒಂದು 10ರಿಂದ 12 ನಿಮಿಷಗಳ ಕಾಲ ನಾನು ಲೋ ಫ್ಲೇಮಲ್ಲಿ ಬಿಟ್ಬಿಟ್ಟಿದ್ದೆ ಇದನ್ನು. ನೋಡಿ, ಸ್ವಲ್ಪನೂ ಸಹ ಲೋಳೆ ಅಂಶ ಇಲ್ಲ ಅದರಲ್ಲಿ, ನೀಟಾಗಿ ಫ್ರೈ ಆಗಿದೆ. ಬೆಂಡೆಕಾಯಿ ಫ್ರೈ ಆಗಿರೋದನ್ನು ತೆಗೆದು ಒಂದು ಅದೇ ಪ್ಲೇಟ್ನಲ್ಲಿ ಇಟ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಮಸಾಲೆ ರುಬ್ಕೊಳ್ಳೋದಕ್ಕೆ ಒಂದು ಗೆಡ್ಡೆ ಆಗುವಷ್ಟು ಬೆಳ್ಳುಳ್ಳಿ, ಒಂದು 3ರಿಂದ 4 ಪೀಸ್ ಹಸಿ ತೆಂಗಿನಕಾಯಿ, ಖಾರದ ಪುಡಿ, ಸಾಂಬಾರು ಪುಡಿ, ಇದು ಸ್ವಲ್ಪ ಗಟ್ಟಿ ಬರಲಿ ಗೊಜ್ಜು ಅಂತ 1 ಟೇಬಲ್ ಸ್ಪೂನ್ ಹುರ್ಗಡ್ಲೆ ಹಾಕ್ತಾಯಿದ್ದೀನಿ. ಹಾಗೆಯೇ ಹುಣಸೆ ಹಣ್ಣಿನ ಪೇಸ್ಟು 1 ಟೇಬಲ್ ಸ್ಪೂನ್. ಹುಳಿ ಮೇಯ್ನಾಗಿ ಇರಬೇಕು ಬೆಂಡೆಕಾಯಿ ಗೊಜ್ಜಿಗೆ, ಆವಾಗಲೇ ಟೇಸ್ಟ್ ಬರೋದು. ಸ್ವಲ್ಪನೇ ಸ್ವಲ್ಪ ಕರಿಬೇವಿನ ಎಲೆನೂ ಸಹ ಹಾಕಿ ನುಣ್ಣದಾಗಿ ರುಬ್ಬೋದಕ್ಕೆ ನೀರನ್ನು ಹಾಕಿ ನುಣ್ಣದಾಗಿ ರುಬ್ಬಿ ಇಟ್ಕೋಬೇಕು. ಇವಾಗ ಬೆಂಡೆಕಾಯಿ ಫ್ರೈ ಮಾಡಿ ಇಟ್ಕೊಂಡಿರೋವಂಥ ಪ್ಯಾನಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ, ಜೀರಿಗೆ, ಒಣಮೆಣ್ಸಿನ್ಕಾಯಿ ಮತ್ತು ಇದು ಕರಿಬೇವನ್ನು ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿ ರುಬ್ಬೋದಕ್ಕೆ ಹಾಕಿರ್ತೀನಿ ಅಲ್ವಾ, ಎಕ್ಸ್ಟ್ರಾ ಒಗ್ಗರಣೆಗೆಲ್ಲ ಏನು ಬೆಳ್ಳುಳ್ಳಿ ಮತ್ತೆ ಹಾಕೋಕ್ಕೆ ಹೋಗೋದಿಲ್ಲ ನಾನು. ಅದು ಸ್ವಲ್ಪ ಫ್ರೈ ಆಗ್ತಾಯಿದ್ದ ಹಾಗೆಯೇ 2ರಿಂದ 3 ಸಣ್ಣ ಸಣ್ಣದು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಫ್ರೈ ಮಾಡಿ ಟೊಮ್ಯಾಟೊನು ಅದ್ರ ಜೊತೆಗೆ ಸ್ವಲ್ಪನೇ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಗ್ಗರಣೆಗೆ ಕೊತ್ತಂಬರಿ ಸೊಪ್ಪು ಹಾಕಿ ಫ್ರೈ ಮಾಡಿದ್ರೆ ಒಳ್ಳೆ ಘಮ ಬರುತ್ತೆ, ಟೇಸ್ಟ್ ಸಹ ಎನ್ಹ್ಯಾನ್ಸ್ ಆಗುತ್ತೆ. ಹಾಗಾಗಿ ಕೊನೆಯಲ್ಲಿ ಹಾಕೋದ್ರ ಬದಲು ಅರ್ಧ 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 ಕೊನೆಯಲ್ಲಿ ಹಾಕಿ ಇನ್ನೊಂದು ಅರ್ಧ ಒಗ್ಗರಣೆಗೆ ಹಾಕಿ ಟೇಸ್ಟ್ ಸಖತ್ತಾಗಿ ಬರುತ್ತೆ. ಟೊಮೆಟೊನು ಸ್ವಲ್ಪ ಚೆನ್ನಾಗಿ ಸಾಫ್ಟಾಗಿ ಫ್ರೈ ಮಾಡ್ಕೊಂಡಿದ್ದ ನಂತರ ನುಣ್ಣದಾಗಿ ರುಬ್ಬಿಟ್ಕೊಂಡಿರೋವಂಥ ಮಸಾಲೆ ಸೇರಿಸಿ ನಿಮಗೆ ಗೊಜ್ಜಿನ ಹದ ಎಷ್ಟು ಬೇಕೋ ಅಷ್ಟು ನೀರನ್ನು ಅಡ್ಜಸ್ಟ್ ಮಾಡಿಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಬೇಕಿದ್ದರೆ ಒಂದು ಸ್ವಲ್ಪ ಬೆಲ್ಲ ಹಾಕ್ಕೋಬೋದು. ನಾನಿಲ್ಲಿ ಬೆಲ್ಲನ ಸ್ಕಿಪ್ ಮಾಡಿದ್ದೀನಿ, ಯಾಕೆಂದರೆ ಖಾರ ಸ್ವಲ್ಪ ಕಡಿಮೆ ಹಾಕಿದ್ದೀನಿ. ಖಾರದ ಪುಡಿ, ಸಾಂಬಾರು ಪುಡಿ ಆ್ಯಡ್ ಮಾಡಿದೆ ಅಲ್ವಾ, ಅದನ್ನು ಸ್ವಲ್ಪ ಕಡಿಮೆನೇ ಹಾಕಿದ್ದೀನಿ. ಹಾಗಾಗಿ ಮತ್ತೆ ಅದ್ರ ಮೇಲೂ ಬೆಲ್ಲ ಹಾಕಿದ್ರೆ ತುಂಬ ಸ್ವೀಟ್ ಸ್ವೀಟ್ ಥರ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ನಾನು ಬೆಲ್ಲನ ಸ್ಕಿಪ್ ಮಾಡಿದ್ದೀನಿ. ಅದು ಮಸಾಲೆ ಚೆನ್ನಾಗಿ ಕುದಿ ಬರಬೇಕು. ಅದು ಕುದಿ ಬರೋ ಅಷ್ಟರಲ್ಲಿ ಇಲ್ಲಿ ಹಿತೈಷ್ಗೆ ಸ್ನ್ಯಾಕ್ಸ್ಗೆ ರೆಡಿ ಮಾಡ್ತಾಯಿದ್ದೀನಿ. ಇವತ್ತು ಸ್ನ್ಯಾಕ್ಸ್ಗೆ ರೋಸ್ಟೆಡ್ ಮಖಾನ ಬೇಕು ಅಂತ ಹೇಳಿದ್ದ, ಹಾಗಾಗಿ ಅದನ್ನು ಓವನಲ್ಲಿ ಇಟ್ಟು ನಾನು ರೋಸ್ಟ್ ಮಾಡೋಕ್ಕೆ ಇಟ್ಟಿದ್ದೀನಿ. ಇಲ್ಲಿ ನೋಡಿ ಮಸಾಲೆ ಚೆನ್ನಾಗಿ ಕುದ್ದಿದೆ. ಕುದ್ದು ಅದರಲ್ಲಿರುವಂಥ ನೊರೆ ಎಲ್ಲ ಹೋಗಿ ಮಸಾಲೆ ಹಸಿ ವಾಸನೆ ಹೋಗಿ ಘಮ ಬರಲಿಕ್ಕೆ ಸ್ಟಾರ್ಟ್ ಆದ ನಂತರ ಕೊನೆಯಲ್ಲಿ ಫ್ರೈ ಮಾಡಿಟ್ಕೊಂಡಿದ್ದಂಥ ಬೆಂಡೆಕಾಯಿನ ಹಾಕಿ ಮಿಕ್ಸ್ ಮಾಡಿ, ಇನ್ನೊಂದು ಸ್ವಲ್ಪ ಏನು ಕೊತ್ತಂಬರಿ ಸೊಪ್ಪನ್ನು ಮಿಕ್ಸ್ ಇಟ್ಕೊಂಡಿದ್ನಲ್ಲ ಅದನ್ನು ಜಸ್ಟ್ ಹಾಕಿ ಒಂದು ಕುದಿ ಬರೋವರೆಗೆ ಮಾತ್ರ ಮಿಕ್ಸ್ ಮಾಡಿ ಇಟ್ಕೊಂಡ್ರೆ ಆಯಿತು ಅಷ್ಟೇ. ಬೆಂಡೆಕಾಯಿ ಗೊಜ್ಜು ರೆಡಿನೇ ಆಗೋಯ್ತು. ನಾನು ಈ ರೀತಿ ಮಾಡೋದು, ನೀವು ಹೇಗೆ ಮಾಡ್ತೀರಾ ಕಮೆಂಟ್ ಮಾಡಿ ತಿಳಿಸಿ. ಇದು ಚಪಾತಿ ಜೊತೆಗೆ, ಅಕ್ಕಿ ರೊಟ್ಟಿ ಜೊತೆಗೆ ಮತ್ತು ದೋಸೆ ಜೊತೆಗೆ, ಈ ಮೂರಕ್ಕೂ ಒಳ್ಳೆ ಕಾಂಬಿನೇಷನ್ ಆಗುತ್ತೆ. ಮ್ಯಾಕ್ಸಿಮಮ್ ಅಂದರೆ 7:50, 7:50ಗೆಲ್ಲ ಅವನಿಗೆ ತಿಂಡಿ ಪ್ರಿಪೇರ್ ಆಗಿಬಿಟ್ಟಿರಬೇಕು ಮನೆಯಲ್ಲಿ. ನೋಡಿ, 8 ಗಂಟೆಗೆ ಇನ್ನೊಂದು 5 ನಿಮಿಷ ಇದೆ ಅನ್ನೋ ಹಾಗೆಯೇ ಅವನಿಗೆ ತಿಂಡಿ ಕೊಟ್ಟಿದ್ದೀನಿ. ಅವ್ನ ಪಾಡಿಗೆ ಅವ್ನು ಟಿವಿ ನೋಡ್ತಾ, ಏನಾದರೂ ಕಾರ್ಟೂನ್ ನೋಡ್ತಾ ಅವ್ನು ತಿಂಡಿ ತಿನ್ಕೋತಾನೆ. ಈ ಹಾಗೆ ಪ್ರದೀಪ್ ಸಹ ಸ್ವಲ್ಪ ಬೆಳಗ್ಗೆನೆ ಕೆಲಸ ಮಾಡ್ಕೋತಾ ಇದ್ರು. ಇಲ್ಲಾಂದರೆ ಅವರೂ ಸ್ವಲ್ಪ ನನಗೆ ಅಡುಗೆ ಮನೆ ಇದಕ್ಕೆ ಸ್ವಲ್ಪ ಹೆಲ್ಪ್ ಮಾಡ್ತಾರೆ. ಇಲ್ಲಿ ದೋಸೆಗೆ ಪ್ರಿಪೇರ್ ಮಾಡಿದ್ದೆ ಅಲ್ವಾ, ದೋಸೆನೂ ಸಹ ಹಾಕ್ತಾಯಿದ್ದೀನಿ ಅವನಿಗೆ ಲಂಚ್ ಬಾಕ್ಸಿಗೆ. ದೋಸೆನೂ ಸಹ ತುಂಬಾ ಚೆನ್ನಾಗಿ ಬಂದಿತ್ತು. ನೋಡಿ ಎಷ್ಟು ಚೆನ್ನಾಗಿ ಬ್ರೌನ್ ಬ್ರೌನ್ ಆಗಿ ಬಂದಿದೆ. ತುಂಬ ಸಾಫ್ಟಾಗಿ ಗರಿ ಗರಿಯಾಗಿ ಬೇಕು ಅಂದರೆ ಗರಿ ಗರಿಯಾಗಿ ಮಾಡ್ಕೋಬೋದು. ಸ್ವಲ್ಪ ದಪ್ಪ ಬೇಕು ದೋಸೆ ಅಂದರೆ ದಪ್ಪದಾಗಾದರೂ ಮಾಡ್ಕೋಬೋದು. ತುಂಬಾ ಚೆನ್ನಾಗಾಗಿತ್ತು. ಒಂದು ಹೊತ್ತಿಗೆ ಖಾಲಿ ಇವತ್ತಂತೂ ದೋಸೆ. ನಾನು ಕರೆಕ್ಟ್ ಮೆಷರ್ಮೆಂಟಲ್ಲಿ ಮಾಡಿಬಿಟ್ಟಿದ್ದೆ. ದೋಸೆಗೆ ಬೆಂಡೆಕಾಯಿ ಗೊಜ್ಜನ್ನ ಇಲ್ಲಿ ಸರ್ವ್ ಮಾಡ್ತಾಯಿದ್ದೀನಿ. Hitaish ಹೋಗ್ತಿದ್ದ ಹಾಗೇ ಹೊಟ್ಟೆ ಹಸಿತಾ ಇರುತ್ತೆ ನನಗೆ. ಆಲ್ಮೋಸ್ಟ್ ಒಂದು 9, 9:15ಗೆಲ್ಲ ನನಗೂ ಸಹ ತಿಂಡಿ ಆಗಿಬಿಟ್ಟಿರಬೇಕು. ಇವ್ರಿಗೂ ಪ್ರದೀಪ್ಗೂ ಸಹ ತಿಂಡಿ ಕೊಟ್ಟೆ, ಹಾಗೆಯೇ ನಾನೂ ಸಹ ತಿಂಡಿ ಮಾಡಿಕೊಂಡೆ. ಇನ್ನಿದು ಮಧ್ಯಾಹ್ನಕ್ಕೆ ಲಂಚ್ಗೆ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಪ್ರದೀಪ್ಗೆ ಲಂಚ್ಗೆ ಒಂದು ಮೊಟ್ಟೆ ಬೇಯಿಸ್ತಾ ಇದ್ದೀನಿ. ಹಾಗೆ ಸಂಜೆಗೆ ಈವ್ನಿಂಗ್ ಸ್ನ್ಯಾಕ್ಗೆ Hitaishಗೂ ಸಹ ಆಗುತ್ತೆ ಅಂತ ಅಂದ್ಬಿಟ್ಟು 2 ಹಾಕಿದ್ದೀನಿ. ಹಾಗೆಯೇ ತಿಳಿಬೇಳೆ ಸಾರು, ರೈಸ್ ಅಷ್ಟೇ ಸಿಂಪಲಾಗಿ ಮಾಡಿದ್ದೆ ಇವತ್ತು. ಸೊ ಇಲ್ಲಿಗೆ ಇವತ್ತಿನ ಕುಕ್ಕಿಂಗ್ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ಮತ್ತು ನಾಳಿನ ಕುಕ್ಕಿಂಗ್ ವ್ಲಾಗ್ನಲ್ಲಿ ಸಿಗ್ತೀನಿ. Take care.